ಗುಬ್ಬಿ ತಾಲೂಕಿನ ಹಾಗಲವಾಡಿ ಹೋಬಳಿ ಶಿವರಾಂಪುರ ಗ್ರಾಮದಲ್ಲಿ ಜಾತ್ಯತೀತ ಜನತಾದಳದ ಇಪ್ಪತ್ತೈದು ವರ್ಷದ ರಜತ ಮಹೋತ್ಸವ ಕಾರ್ಯಕ್ರಮವನ್ನ ಆಚರಿಸಿದ್ರು. ಈ ಸಂದರ್ಭದಲ್ಲಿ ಪಕ್ಷದ ಸಾಧನೆಗಳನ್ನ ಸ್ಮರಿಸಿ ಪಕ್ಷ ಸಂಘಟನೆಯನ್ನ ಇನ್ನಷ್ಟು ಬಲಪಡಿಸುವ ಸಂಕಲ್ಪವನ್ನ ಮುಖಂಡರು ವ್ಯಕ್ತಪಡಿಸಿದ್ರು. ಕಾರ್ಯಕ್ರಮದಲ್ಲಿ ಪಕ್ಷದ ಮುಖಂಡರುಗಳು ಭಾಗವಹಿಸಿದ್ದರು.
ನೆರೆದಿರ್ತಕ್ಕಂಥರೆಲ್ಲ ಈ ಸಂಭ್ರಮಾಚರಣೆ ಜೆ ಡಿ ಎಸ್ ಪಕ್ಷದ ಇಪ್ಪತ್ತೈದನೇ ವರ್ಷ ಸಂಭ್ರಮ, ಬೆಳ್ಳಿ ಹಬ್ಬ ಅಂತ ಭಾರಿ ಅದ್ಧೂರಿಯಾಗಿ ಆಚರಣೆ ಆಗ್ತಾ ಐತೆ. ನಮ್ಮ ದೇವೇಗೌಡ ಅಪ್ಪಾಜಿಯವರು ಕಟ್ಟಿದಂಥ ಪಕ್ಷ ಇವತ್ತು ಸುಭದ್ರವಾಗಿ ಸುಭಿಕ್ಷವಾಗಿ ನಡ್ಕೊಂಡು ಹೋಗ್ತಾ ಐತೆ. ಈ ಅದು ಇದು ಶಿವರಾಂಪುರ ಗ್ರಾಮ. ಈ ಶಿವರಾಂಪುರ ಗ್ರಾಮ ಅನ್ನೋದೇನು ಜೆ ಡಿ ಎಸ್ನ ಭದ್ರಕೋಟೆ. ಇದು ಯಾವತ್ತೂ ಇಲ್ಲಿ ಬೇರೆ ಅವಕಾಶನೇ ಇಲ್ಲ. ಆ ಥರ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇರ್ತೀವಿ. ರಾಜ್ಯದ ಇಡೀ ರಾಜ್ಯಾದ್ಯಂತ ಬೆಳ್ಳಿ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ದೇವೇಗೌಡರ ಅಪ್ಪಾಜಿಯವರ ಅಧ್ಯಕ್ಷತೆಯಲ್ಲಿ ಇಡೀ ರಾಜ್ಯಾದ್ಯಂತ ತುಂಬ ಸಂಭ್ರಮಾಚರಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈ ಕುಮಾರಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಏನು ಇಡೀ ರಾಜ್ಯಾದ್ಯಂತ ಸಂಘಟನೆ ಆಗ್ತೈತೆ. ಅವ್ರು ಮಾಡಿರೋ ಜನಪರ ರೈತ ಸಾಲ ಮನ್ನಾ, ಅವರು ಮಾಡಿರೋ ಜನಪರ ಕಾರ್ಯಕ್ರಮಗಳು ತುಂಬ ಯಶಸ್ವಿಯಾಗಿ ಆಗ್ತವೆ.
ರೈತರ ಸಾಲ ಮನ್ನಾ ಮಾಡಿರೋದು ಹೇಳ, ಅರವತ್ತೈದು ಕೋಟಿ ರೈತರ.
ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ ಪಕ್ಷ ಅನ್ನೋದು ಅಧಿಕಾರಕ್ಕೆ ಬಂದೇ ಬರುತ್ತೆ.
ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ
ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ಬಂದೇ ಬರುತ್ತೆ. ಅವರ ಜನಪರ
ಗುಬ್ಬಿಯಲ್ಲಿ ಜೆ ಡಿ ಎಸ್
ಕುಮಾರಸ್ವಾಮಿ ಮುಖ್ಯಮಂತ್ರಿ.
ಯೋಜನೆಗಳು ಜನರು ಕೈ ಹಿಡ್ದೇ ಹಿಡಿತಾರೆ. ಅವರು ತುಂಬ ರೈತರ ಪರ ಇದ್ದಾರೆ, ಶೋಷಿತ ವರ್ಗ ಪರ ಇದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಸ್ಥಾನಮಾನ ಸಿಕ್ಕೇ ಸಿಗುತ್ತೆ. ಗುಬ್ಬಿ ಗುಬ್ಬಿ ಅಂತ ಬಂದರೆ ನಮ್ಮ ಬಿ ಎಸ್ ನಾಗರಾಜಣ್ಣನವರು ಅಭ್ಯರ್ಥಿ. ಮುಂದಿನ ದಿನಗಳಲ್ಲಿ ಅವರು ತುಂಬ ಬಹುಮತದಿಂದ ಭರ್ಜರಿಯಾಗಿ ಜೈಬೇರಿ ಬಾರಿಸ್ತಾರೆ.
ಚೆನ್ನಾಗಿ ಕೆಲಸ ಮಾಡ್ತಾವ್ರೆ.
ಇದು ಜೆ ಡಿ ಎಸ್ ಭದ್ರಕೋಟೆ. ಗುಬ್ಬಿನದು ಮೊದಲಿಂದಲೂ ಜೆ ಡಿ ಎಸ್ ಭದ್ರಕೋಟೆ ಆಗೈತೆ. ಮುಂದಿನ ದಿನಗಳಲ್ಲಿ ಒಳ್ಳೆ ಬಹುಮತದಿಂದ ಜನ ಇಲ್ಲಿ ಆಯ್ಕೆ ಮಾಡ್ಕೊಂತಾರೆ ಬಿ ಎಸ್ ನಾಗರಾಜಣ್ಣನವ್ರನ್ನ. ಕಳೆದ ಬಾರಿ ಮೊದಲನೇ ಬಾರಿ ಬಂದು ತುಂಬಾ ನಲ್ವತ್ಮೂರು ಸಾವಿರ ನಲ್ವತ್ನಾಲ್ಕು ಸಾವಿರ ಓಟ್ ತಗೊಂಡವ್ರೆ.
ಮೊದಲನೇ ಬಾರಿನೇ
ಮುಂದಿನ ದಿನಗಳಲ್ಲಿ ತೊಂಬತ್ತು ತೊಂಬತ್ತೈದು ಸಾವಿರ ತನಕ ಓಟ್ ತಗೊಂಡೇ ತಗೊಂತಾರೆ. ಭರ್ಜರಿಯಾಗಿ ಗೆಲುವು ಸಾಧಿಸ್ತಾರೆ ಅವರು. ಜೆಡಿಎಸ್ ಪಕ್ಷಕ್ಕೆ, ದೇವೇಗೌಡ ಅಪ್ಪಾಜಿ ಅವರಿಗೆ, ಕುಮಾರಸ್ವಾಮಿ ಅವರಿಗೆ, ಕುಮಾರಸ್ವಾಮಿ ಅವರಿಗೆ, ಬೋಲೋ ಭಾರತ್ ಮಾತಾಕ್ಕೆ.
ಮುಂದೆ ಮೈತ್ರಿನಲ್ಲೂ ಆಗಿ ಇನ್ನೂ ಜಯಭೇರಿ ಬಾರಿಸ್ಬೇಕು ಅಂತ ನಾವು ಈ ಪಕ್ಷದಲ್ಲಿ ಸೇರಿದ್ದೀವಿ. ಈ ಪಕ್ಷದ ಈ ಈ ಜನಸ ಶಿವರಾಂಪುರ ಜನದಲ್ಲಿ ಅತಿ ಹೆಚ್ಚು ಜೆ ಡಿ ಎಸ್ ಪಕ್ಷ ಇಲ್ಲಿ ಭದ್ರಕೋಟೆಯಾಗಿದೆ. ಅದರಿಂದ ಇನ್ನೂ ಬಹುಮತಗಳನ್ನ ಬ ಗುಬ್ಬಿನಲ್ಲಿ ಜನ ಜನಸ ಜನಸಾಗರನೇ ಹರಿದು ಬರುತ್ತೆ. ಓಟಿನಲ್ಲಿ ಮುಂದೆ ಬರೋ ಅಧಿಕಾರಿ ಬಿ ಎಸ್ ನಾಗರಾಜ್ ಅವರಂತ ಘೋಷಿಸ್ತಿದ್ದೀವಿ.
ಇದು ದೇವೇಗೌಡರು ಕಟ್ಟಿದಂಥ ಪಕ್ಷ. ಇದು ಸುಮಾರು ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಮಾಡೈತೆ. ಈ ಸುವರ್ಣ ಹಬ್ಬದಲ್ಲಿ ಇಡೀ ರಾಜ್ಯಾದ್ಯಂತ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಗುಬ್ಬಿ ತಾಲೂಕಲ್ಲೂ ಇದೇ ಥರ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಗ್ರಾಮದಲ್ಲೂ ನಮ್ಮ ಜೆ ಡಿ ಎಸ್ನ ಕಾರ್ಯಕರ್ತರು ಭಾಳ ಶ್ರದ್ಧೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಈ ಬ್ಯಾನರೆಲ್ಲ ರೆಡಿ ಮಾಡ್ಕೊಂಡು, ತೋರಣಗಳನ್ನೆಲ್ಲ ಕಟ್ಕೊಂಡು, ಬ್ಯಾನರ್ಗಳನ್ನೆಲ್ಲ ಕಟ್ಕೊಂಡು ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡಿದ್ದೀವಿ. ಈ ಪಕ್ಷ ನಮ್ಮಂಥ ನಿಷ್ಠಾವಂತ ಕಾರ್ಯಕರ್ತರು ಇರೋವರೆಗೂ ಯಾವುದೇ ಕಾರಣಕ್ಕೂ ಯಾರನ್ನು.
ಸ್ಟಾರ್ಟ್.
ಈ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ ಕುಮಾರಣ್ಣನ ಮುಖ್ಯಮಂತ್ರಿ ಮಾಡಬೇಕು ಅಂತ ಇಡೀ ನಮ್ಮ ರೈತಾಪಿ ವರ್ಗ, ಇಡೀ ನಮ್ಮ ರಾಷ್ಟ್ರೀಯ ಪಕ್ಷಗಳು ಏನಿದಾವೆ ಅವ್ಯಾವು ನಮ್ಮ ರೈತಾಪಿ ವರ್ಗಕ್ಕೆ ಇಲ್ಲಿವರೆಗಾಗಿ ಸ್ಪಂದಿಸಿಲ್ಲ. ನಮ್ಮ ಕುಮಾರಣ್ಣ ಮುಖ್ಯಮಂತ್ರಿ ಆದ್ರೆ ಮಾತ್ರನೇ ನಮ್ಮಂಥ ರೈತರಿಗೆ ತುಂಬ ಸಹಾಯ ಆಗೋದು. ನಮ್ಮ ಸಾಲ ಮನ್ನಾ ಮಾಡಿರೋದಿರ್ಬೋದು, ಅತಿ ಹೆಚ್ಚಾಗಿ ನಮ್ಮ ಕುಮಾರಣ್ಣವರು ನಮ್ಮ ರೈತರು ಬರೋಗಾಗಿ ಪರವಾಗಿ ಕಾಳಜಿ ಇರೋಂಥ ಮುಖ್ಯಮಂತ್ರಿ ಅವರು. ನಾವು ಇಪ್ಪತ್ತೆಂಟಕ್ಕೆ ಶತಾಯ ಗತಾಯ ಕುಮಾರಣ್ಣನ ಮುಖ್ಯಮಂತ್ರಿ ಮಾಡೇ ಮಾಡ್ತೀವಿ. ನಮ್ಮ ಕ್ಷೇತ್ರದಲ್ಲಿ ಎನ್ ಡಿ ಅಭ್ಯರ್ಥಿಯ ಯಾರೇ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ರು ನಾವು ಎಲ್ಲ ಒಗ್ಗೂಡಿ ಅವ್ರನ್ನ ಗೆಲ್ಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ.